ಗ್ಯಾರಂಟಿ ರದ್ದಿಗೆ ಆಗ್ರಹಿಸಿದ್ದ ಕೈ ಶಾಸಕ ಗವಿಯಪ್ಪ ಉಲ್ಟಾ ಹೊಡೆದಿದ್ದಾರೆ. ಡಿಕೆ ಶಿವಕುಮಾರ್ ಶಿಸ್ತು ಕ್ರಮದ ಎಚ್ಚರಿಕೆ ಬೆನ್ನಲ್ಲೇ ಗವಿಯಪ್ಪ ಯೂಟರ್ನ್ ಹೊಡೆದಿದ್ದಾರೆ. ಗ್ಯಾರಂಟಿ ನಿಲ್ಲಿಸೋ ಬಗ್ಗೆ ನಾನು ಮಾತೇ ಆಡಿಲ್ಲ ಅಂತ ಹೇಳಿದ್ದಾರೆ ಗವಿಯಪ್ಪ. ಸಿದ್ದರಾಮಯ್ಯ ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ, ನಮ್ಮದೇ ಸರ್ಕಾರದ ಯೋಜನೆ ಬಗ್ಗೆ ನಾನು ಯಾಕೆ ಮಾತಾಡ್ಲಿ ಅಂತ ಕೇಳಿದ್ದಾರೆ. ವಿರೋಧಿಗಳು ಈ ರೀತಿ ವಿಡಿಯೋ ಮಾಡಿದ್ದಾರೆ ಅಂತ ಶಾಸಕರು ಹೇಳಿಕೆ ಕೊಟ್ಟಿದ್ದಾರೆ, ಉಲ್ಟಾ ಹೊಡೆದಿದ್ದಾರೆ. ಗ್ಯಾರಂಟಿ ರದ್ದಿಗೆ ಆಗ್ರಹಿಸಿದ್ರು ಕೈ ಶಾಸಕ ಗವಿಯಪ್ಪ. ತೀರ್ಮಾನ ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದು, ನೋಡೋಣ ಒಂದೆರಡು ಗ್ಯಾರಂಟಿಗಳು ರದ್ದಾಗಬೇಕು ಅಂತ ಹೇಳಿದ್ರು. ಕ್ಷೇತ್ರಕ್ಕೆ ಬರುವಂತ ಅನುದಾನ ಆಗಿರ್ಬೋದು, ಅಭಿವೃದ್ಧಿ ವಿಚಾರದಲ್ಲಿ ಸಮಸ್ಯೆ ಆಗ್ತಾ ಇದೆ, ಹಾಗಾಗಿ ಒಂದೆರಡು ಗ್ಯಾರಂಟಿಗಳನ್ನ ರದ್ದು ಮಾಡಬೇಕು, ನೋಡೋಣ ತೀರ್ಮಾನ ಮುಖ್ಯಮಂತ್ರಿಗಳಿಗೆ ಬಿಟ್ಟದ್ದು ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಶಿಸ್ತು ಕ್ರಮದ ಎಚ್ಚರಿಕೆಯ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಏನು ಆಕ್ರೋಶ ವ್ಯಕ್ತಪಡಿಸಿದ್ರು, ಅದರ ಬೆನ್ನಲ್ಲೇ ಗವಿಯಪ್ಪ ಯೂಟರ್ನ್ ಹೊಡೆದಿದ್ದಾರೆ.
ಗ್ಯಾರಂಟಿ ಸ್ಕೀಮ್ಸ್ ಇರೋದ್ರಿಂದ ಸ್ವಲ್ಪ ಮನೆಗಳು ಕೊಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇವಾಗ ಅದೇ ನಾವು ಮುಖ್ಯಮಂತ್ರಿಗಳು ಕೇಳ್ತಾ ಇದ್ವಿ, ಸ್ವಲ್ಪ 2-3 ಈ ಗಾಡಿನಲ್ಲಿ ಅಡ್ಡಾಡೋದು ಸ್ವಲ್ಪ ಯಾವ ಒಂದು ಎರಡು ಯಾವ ಬೇಕಾಗಿಲ್ಲ ಅಂಥವು ತೆಗೆದ್ಬಿಟ್ಟು ಮನೆಗಳು ಕೊಟ್ರಿ ಅಂತ ಹೇಳ್ಬಿಟ್ಟು ಕೇಳ್ಬೇಕು ಅಂದ್ಕೊಂಡಿದ್ವಿ. ನೋಡೋಣ ಅಂತ ಮುಖ್ಯಮಂತ್ರಿಗಳು ಅವರು ತೀರ್ಮಾನ ಅವ್ರ ಮೇಲೆ ಬಿಟ್ಟಿದ್ದು, ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಭದ್ರವಾಗಿರ್ತೀವಿ. ನಾವು ಕೂಡ ನಿಮಗೆ ಸಾಧ್ಯ ಆದಷ್ಟು ಏನೋ ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ವರ್ಷ ಕೂಡ ಒಂದು 40,000 ಕೋಟಿ ಬೇರೆ ಕಡೆಯಿಂದ ಅರೇಂಜ್ಮೆಂಟ್ ಮಾಡಿ ಈ ಡೆವಲಪ್ಮೆಂಟ್ ಮಾಡಬೇಕನ್ನೋದೇ ಒಂದು ಯೋಚನೆ ಇಟ್ಕೊಂಡು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಹಾಗಾಗಿ ಅವ್ರ ಜೊತೆಗೆ ನಾವು ಸಾಥ್ ಕೊಡೋಣ ಎಲ್ಲರೂ ಕೂಡಿ. ಎಲ್ಲಿಂದ ಇದು ಹೋಗ್ತಾ ಇದೆ ಅಂತ ನಾವು ಜನರಲ್ಲಾಗಿ ನಾವು ಮಾತಾಡ್ತಾ ಇರ್ತೀವಿ, ರೈತರ ಜೊತೆಗೆ ನಾವು ಕನ್ವಿನ್ಸ್ ಮಾಡ್ತಾ ಇರ್ತೀವಿ. ಆ ಟೈಮ್ನಲ್ಲಿ ಇವೆಲ್ಲ ಯಾರು ಮಾಡ್ತಾ ಇದಾರ ಏನು ಕತೆ ನನಗೆ ಅರ್ಥ ಆಗ್ತಾ ಇಲ್ಲ. ಇವು ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಒಂದು ಬಿಟ್ಟಿಲ್ಲ, ಏನೂ ಇಲ್ಲ. ಕೊಟ್ಟಿಲ್ದಂಗೆ ಇವೆಲ್ಲ ಬರ್ತಾ ಇದೆ ಅಂದರೆ ನನಗೆ ಆಶ್ಚರ್ಯ ಆಗಿದೆ. ನಾನು ಯಾಕೆ ನನ್ನ ಸರ್ಕಾರ ಇಟ್ಕೊಂಡು, ನನ್ನ ಇಷ್ಟು ಬಲಿಷ್ಠವಾದ ಸರ್ಕಾರ ಇಟ್ಕೊಂಡು ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇನ್ನು ಇಂಥ ಇದಕ್ಕಿಂತ ಒಳ್ಳೆ ಕೆಲಸ ನಾವಿನ್ನು ನಾವು ಯಾರು ಏನು ಬಯಸೋಕ್ಕಾಗುತ್ತೆ ಹೇಳಿ? ಏನಂದರೆ I don't know ಎಲ್ಲಿಂದ ಇದು ಹೋಗ್ತಾ ಇದೆ ಅಂತ. ನಾವು ಜನರಲ್ಲಾಗಿ ನಾವು ಮಾತಾಡ್ತಾ ಇರ್ತೀವಿ, ರೈತರ ಜೊತೆಗೆ ನಾವು ಕನ್ವಿನ್ಸ್ ಮಾಡ್ತಾ ಇರ್ತೀವಿ. ಆ ಟೈಮ್ನಲ್ಲಿ ಇವೆಲ್ಲ ಯಾರು ಮಾಡ್ತಾ ಇದಾರ ಏನು ಕತೆ ನನಗೆ ಅರ್ಥ ಆಗ್ತಾ ಇಲ್ಲ. ಇವು ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಒಂದು ಬಿಟ್ಟಿಲ್ಲ, ಏನೂ ಇಲ್ಲ. ಕೊಟ್ಟಿಲ್ದಂಗೆ ಇವೆಲ್ಲ ಬರ್ತಾ ಇದೆ ಅಂದರೆ ನನಗೆ ಆಶ್ಚರ್ಯ ಆಗಿದೆ. ನಾನು ಯಾಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.